ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಎಸ್, ನಾವಿವಾಗ ಹೈದರಾಬಾದಲ್ಲಿ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿದೆ ಆಯಿತಾ. ಫಿಲ್ಮ್ ಸಿಟಿ ನೋಡಬೇಕು ಯಾವ ಥರ ಶೂಟಿಂಗ್ ಆಗೋದು. ಒಂದಲ್ಲ ಒಂದು ದಿವಸ ಬಂದು ಯಾವುದಾದ್ರೊಂದು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಲೇಬೇಕು. Hyderabad film city ಗೆ ಬಂದು ಅಲ್ಲಿ ಒಂದು ಆ್ಯಕ್ಟ್ ಮಾಡಿ ಬ್ಲಾಕ್ ಬಸ್ಟರ್ ಸೂಪರ್ ಹಿಟ್ ಆಗಬೇಕು. ನೋಡುವ, ಟಿಕೆಟ್ ಏನು ಇಂತ ಗೊತ್ತಿಲ್ಲ. ಇವಾಗ ಒಂದು 9:30 10 ಗಂಟೆ ಆಗ್ತಾ ಬಂತು. ಲೈವ್ ಆಗಿ ಡ್ಯಾನ್ಸ್ ಆಗ್ತಾ ಉಂಟು. ನಿಮಗೆ ನಾನು ಇವಾಗ ಡ್ಯಾನ್ಸನ್ನು ಕೂಡ ತೋರಿಸ್ತೇನೆ. ಒಳಗಡೆ ಹೋಗಿ ಟಿಕೆಟ್ ಎಲ್ಲ ಮಾಡಿ ಬರುವ. ನೋಡ, ಭರತನಾಟ್ಯ ಏನೋ ಆಗ್ತಾ ಉಂಟೈತೆ, ನಿಮಗೆ ತೋರಿಸ್ತೇನೆ. ನೋಡುವ, ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫೈನಲಿ ತುಂಬ ವರ್ಷದ ಕನಸು ನನಸಾಗಿದೆ, ರಾಮೋಜಿ ಫಿಲ್ಮ್ ಸಿಟಿಗೆ ಬಂದಿದ್ದೇವೆ. ನೋಡಿ ಯಾರೆಲ್ಲ ಇದ್ದಾರೆ. ಬಾಹುಬಲಿ ಸೆಟ್ಟಲ್ಲಿ ಉಂಟಂತೆ, ತುಂಬ ಸೆಟ್ ಇದೆ ಅಂತ ಇದ್ದಾರೆ. ಯಾರಾದರೂ ಕನ್ನಡ ಆಕ್ಟರ್ಸ್ ಇದ್ದಾರೆ ಅಂತ ನೋಡುವ. ನೋಡಿದ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಕನ್ನಡ ಪಿಕ್ಚರ್ ಎಲ್ಲ ತುಂಬ ಆಗಿದೆ ಅಂತೆ. ನಮ್ಮ ಕಾಂತಾರ ಯಾವುದೋ ತುಂಬ ಉಂಟಂತೆ, ನನಗಂತೂ ಗೊತ್ತಿಲ್ಲ. ನಮಗೆ ಫಿಲ್ಮಿನ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ ಆಯ್ತಾ. ನೋಡಿ, ಪುಷ್ಪ ಇದೆ, ಕಾಂತಾರ ಇದೆ, ಪದ್ಮಾವತಿ ಇದೆ, ಜವಾನ್ ಇದೆ, ಮತ್ತು ರಾಜ್ ಇದೆ, ಖಲ್ನಾಯಕ್ ಹೇ, ಕ್ಷಣಂ ಕ್ಷಣಂ. ಇದ್ಯಾರು ಸ್ವಾಗತಂ welcome ಮಾಡ್ತಾ ಇದ್ದಾರೆ. ತುಂಬ ಮೂವಿ ಆಗಿದೆ ಆಯ್ತಾ. ನೋಡಿ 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 ನೋಡಿ, Sholay, evergreen hit movie Sholay, Amitabh Bachchan, ಅದು ಸಹ ಇಲ್ಲಿ ಆಗಿದೆ ಅಂತೆ. ನನಗಂತೂ ಗೊತ್ತಿಲ್ಲ, ಬೋರ್ಡ್ ಹಾಕಿದ್ದಾರೆ, ಅದನ್ನು ನಿಮಗೆ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಎಸ್, ಓಕೆ, ಒಳಗಡೆ ಹೋಗೋ, ಯಾವ ಥರ ಇದೆ ಏನಿದೆ ಅಂತ ನೋಡುವ. ಗಾಯ್ಸ್, ಇವಾಗ ನಾವು ರಾಮೋಜಿ ಫಿಲ್ಮ್ ಸಿಟಿಗೆ ಎಂಟ್ರಿ ಆಗ್ತಾ ಇದೆ. ಇದು ಅಮೇರಿಕಾದಲ್ಲಿ ಹಾಲಿವುಡ್ ಅಂತ ಬರ್ದುಂಟಲ್ಲ, ಆ ಥರ ಬರ್ದಿಟ್ಟಿದ್ದಾರೆ. ರೋಡಲ್ಲಿ ನೋಡುವಾಗ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಖುಷಿನೂ ಆಗ್ತದೆ. ನೋಡಿ ಯಾವ ಥರ ಬರ್ದಿಟ್ಟಿದ್ದಾರೆ ಅಂತ, ತುಂಬ ಖುಷಿ ಆಗ್ತಾ ಉಂಟು ನೋಡುವಾಗ. ಇನ್ನು ಒಳಗಡೆ ಎಂಟ್ರಿ ಆಗ್ಲಿಲ್ಲ ಆಯ್ತಾ, ಒಳಗಡೆ ಎಂಟ್ರಿ ಆಗ್ಬೇಕಷ್ಟೇ. ನೋಡಿ ಅಂತ ರಾಮೋಜಿ ಫಿಲ್ಮ್ ಸಿಟಿ. ಒಂದಲ್ಲ ಒಂದ್ ದಿವಸ ಈ ಸೆಟ್ ಒಳಗಡೆ ಬಂದು ಯಾವುದಾದ್ರೂ ಮೂವಿಗೆ ಒಂದು ಆ್ಯಕ್ಟ್ ಮಾಡಲೇಬೇಕು, ಅದು ನನ್ನ ಒಂದು ಡ್ರೀಮ್ ಆಗಿರುತ್ತೆ. ನೋಡುವ, ಫಿಲ್ಫಿಲ್ ಆಗಬಹುದು. ಗಾಯ್ಸ್, ಡೈರೆಕ್ಟರ್ ತರ ಟೊಪ್ಪಿ ಹಾಕಿದ್ದೀನಿ. ಫಿಲ್ಮ್ ಸಿಟಿಗೆ ಬರುವಾಗ ಒಂದು ಡೈರೆಕ್ಟರ್ ಟೊಪ್ಪಿ ಇರ್ಬೇಕಲ್ಲ. ಏ ಫುಲ್ ಹೆವಿ ಗ್ರೀನರಿ ಆಯ್ತಾ, ಗ್ರೀನರ್ ಎಲ್ಲ ತುಂಬಾ ಚೆನ್ನಾಗಿ ಉಂಟು. ಒಳ್ಳೆ ಮಳೆಗಾಲ ಅಲ್ಲ, ಮಾತ್ರ ಬಿಸಿಲಿಗೆ ಎಂತ ಕಡಿಮೆ ಇಲ್ಲ ಆಯ್ತಾ. ತುಂಬಾ ಬಿಸಿಲು ಅಂದ್ರೆ ಬಿಸಿಲಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ಟಿಕೆಟಿಗೆ ಪರ್ ಹೆಡ್ 1350 ರೂಪಾಯಿ ಆಯ್ತಾ, ಬಸ್ ಚಾರ್ಜ್ ಇನ್ಕ್ಲೂಡ್. ಮತ್ತೆ ಅದರ ಒಳಗಡೆ ಏನೆಲ್ಲ ಉಂಟು ಎಂತೆಲ್ಲ ಉಂಟು ಎಂತದು ಗೊತ್ತಿಲ್ಲ. ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾನೆ. ನೋಡುವ, ಇಲ್ಲ ರಬ್ಬರ್ ಎಲ್ಲ ನಟ್ರುಂಟಲ್ಲ, ಒಳ್ಳೆ ಬಿಸ್ನೆಸ್ ಮಾಡ್ಬೇಕಾಯ್ತಾ. ನೋಡಿ ಅಂತ ಮರಗೆಲ್ಲ ರೋಡೆಲ್ಲ ಎಷ್ಟು ಕ್ಲೀನ್ ಆಗಿ ಉಂಟು ಅಂತ. ಪ್ರೈವೇಟ್ ಆದ ಕಾರಣ ಆಗಿರ್ಬೋದು. ಫುಲ್ಲು ಮರಗೆಲ್ಲ ಗ್ರೀನರಿ ಎಲ್ಲ ಭಾರಿ ಚೆನ್ನಾಗಿ ಉಂಟು. ಒಳಗಡೆ ಎಂಟ್ರಿ ಆಗುವ ನೋಡುವ. ಒಂದು 4-5 ಕಿಲೋಮೀಟರ್ ಬಂದಿದ್ದೀವಿ, ಇನ್ನೆಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತಿಲ್ಲ. ಅಲ್ಲೆಲ್ಲ ದೂರದಿಂದ ಬಿಲ್ಡಿಂಗ್ ಎಲ್ಲ ಕಾಣ್ತಾ ಉಂಟು, ಮೋಸ್ಟ್ಲಿ ಅದೇ ಆಗಿರ್ಬೋದು ಅಂತ. ಫುಲ್ ಎಕ್ಸೈಟ್ಮೆಂಟ್ ಇದೆ. ಅದು ಯಾರಾದ್ರೂ ಒಂದು ಹೀರೋ ಸಿಗ್ತಾರಂತ ನೋಡುವ. ಕನ್ನಡದವರ, ತಮಿಳ್ನವರ, ಅಲ್ಲಾದ್ರೆ ತೆಲುಗುನವರ, ಹಿಂದಿಯವರ ಯಾರಾದ್ರೂ ಒಬ್ಬರು ಇರ್ಬೋದು. ಇದ್ರೂ ಕೂಡ ಮೀಟ್ ಆಗ್ಲಿಕ್ಕೆ ಆಗುದಿಲ್ವಾ ಅಂತ ಗೊತ್ತಿಲ್ಲ.
ಗಾಯ್ಸ್ ನೋಡಿ, ನಾವೀಗ Hyderabad Ramoji film city ಗೆ ಎಂಟ್ರಿ ಆಗಿದೆ. ಎರಡು ಕಡೆ ಒಳ್ಳೆ ವಾಲ್ ಎಲ್ಲ ಪೇಂಟಿಂಗ್ ಮಾಡಿ ಡಿಸೈನ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಯಾರೋ ಪಿಯಾನೋವನ್ನು ವಾಯಿಸ್ತಾ ಇದ್ದಾರೆ, ಯಾರಂತ ಏನು ಸಹ ಗೊತ್ತಿಲ್ಲ. ನೋಡುವ ಕಂಬಗಳೆಲ್ಲ ನೋಡಿ ಯಾವ ತರ ಇದೆ ಅಂತ, ತುಂಬಾ ಚೆನ್ನಾಗಿ ಉಂಟು. ಒಂದು ಸ್ಟ್ಯಾಚು ಎಲ್ಲ ಕಾಣ್ತಾ ಇರ್ಬೋದು ನಿಮಗೆ ನೋಡಿ. ಇಲ್ಲಿ ಒಂದು ಗೊಮ್ಮಟೇಶ್ವರ, ಯಾರ್ದು ಇದು ಯಾರ್ದು ಗೊತ್ತಿಲ್ಲ ನನಗೆ, ಸಾರಿ ಆಯ್ತಾ. ಗೊಮ್ಮಟೇಶ್ವರ ಅಲ್ಲ, ಬೇರೆ ಯಾರದು. ಇಲ್ಲಿ ನೋಡಿ ಸೆಟ್ ಎಲ್ಲ ಫುಲ್ ಸೆಟ್ ಆಗಿ ಉಂಟಾಯ್ತಾ. ಇಲ್ಲಿ ನೋಡಿದ್ರೆ ಇದು ಒಳಗಡೆ ಬಂದಾಗ ಬೇರೆ ಬಸ್ ಉಂಟದ, ಹಳೇ ಕಾಲದ ಬಸ್ ಒಂದಿದೆ. ಇದರಲ್ಲಿ ಎಷ್ಟು ಮೂವಿ ಶೂಟಿಂಗ್ ಆಗಿದೆ ಏನು ಎಂತ ಸಹ ಗೊತ್ತಿಲ್ಲ ಆಯ್ತಾ. ಇಲ್ಲಿ adventure park, home stay, stay ಎಂತೆಲ್ಲ ಉಂಟಾಯ್ತಾ. ಫುಲ್ಲು ಅಡ್ವೆಂಚರ್ ಪಾರ್ಕ್ ಇದರ ಒಳಗಡೆ. ಇದು ಜಸ್ಟ್ ಪಾರ್ಕ್ ಅಷ್ಟೇ. ಇನ್ನು ಇದರ ಒಳಗಡೆ ಇರುವುದು ಆಟ ನೋಡ್ಬೇಕು ಯಾವ ಥರ ಇದೆ ಏನೆಲ್ಲ ಉಂಟಂತ. ನಾವಿಲ್ಲಿ ವೇಟಿಂಗ್ ಮಾಡ್ತಾ ಇದ್ದೇವೆ, ಗೈಡೆನ್ಸ್ ಎಲ್ಲ ಇರ್ಬೋದು ನೋಡಿ. ಇದು 55 Ramoji bus number okay. ಇದು ನಮ್ಮ ತಮಿಳ್ ಮೂವಿನ ಹೀರೋ ಥರ ಇಲ್ವಾ ನೋಡಿ ಅಂತೆ.
Says Latha.
Guinness world record ಸಿಕ್ಕಿದೆ ಆಯ್ತಾ Ramoji film ಸಿಟಿಗೆ.
So on the left hand side again, this is the right hand side देखेंगे everyone, this is the Angel Fountain.
ನೋಡಿ ಆಯ್ತಾ, Ullal Ullal song ಆಗಿದೆ ಇಲ್ಲಿ ಅಂತ.
आपके right hand side Angel Fountain.
ತುಂಬಾ ನೋಡ್ಲಿಕ್ಕೆ ಇದೆ, ತುಂಬಾ ಕಲೀಲಿಕ್ಕೆ ಉಂಟು. ಮಸ್ತ್ ಮಸ್ತ್ ಜಾಗ ಇದೆ ಆಯ್ತಾ. ಲೆಫ್ಟ್ ಸೈಡ್ ಅಲ್ಲಿ ಇದೆ, ರೈಟ್ ಸೈಡ್ ಅಲ್ಲಿ ಇದೆ, ಎರಡು ಸೈಡ್ ಅಲ್ಲಿ ಇದೆ.
It is the high.
Shooting in progress, ಯಾವ್ದೋ ಮೂವಿದೊಂದು ಶೂಟಿಂಗ್ ನಡೀತಾ ಉಂಟು. ಇದು ನಾರ್ತ್ ಇಂಡಿಯನ್ ಫುಲ್ ಲೊಕೇಶನ್ ಅಂತೆ.
So left hand side again, this green color house you can see movie, Telugu movie Sri Manthudu में देख सकते हैं, Shruti Haasan hostel left hand side.
ಎಂತೆಲ್ಲ ಹೇಳ್ತಾ ಇದ್ದಾರೆ, ನಮ್ಗೆ ಎಂತ ಸಹ ಅರ್ಥ ಆಗ್ತಾ ಇಲ್ಲ. ನೋಡಿ ತುಂಬಾ ಲೊಕೇಶನ್ ಇದೆ, ವಿಲೇಜ್ ವಿಂಟೇಜ್ ಎಲ್ಲ ನೋಡಿ ಅಂತೆ.
अंदर देखेंगे left hand side is the Taj Mahal also.
ಇದು full ಇದೆ ಆಯ್ತಾ ನೋಡಿ.
आपको लेफ्ट हैंड साइड देखना है, there is the Taj Mahal, white color paint Taj Mahal and green color paint करेंगे तो मस्जिद मॉस्क also you paint the green color.
Taj Mahal, Taj Mahal ಇಲ್ಲೇ ಇದೆ ನೋಡಿ ಅಂತೆ. ನೋಡಿ ತಾಜ್ ಮಹಲ್ ಇದೆ, ಇಲ್ಲಿದೆ. Hyderabad film city ಯಲ್ಲಿ ತಾಜ್ ಮಹಲ್ ಸಹ ಸೆಟ್ ಇದೆ ನೋಡಿ. ಫುಲ್ ನೋಡುವಾಗ ತುಂಬಾ ಖುಷಿ ಆಗ್ತದೆ ಆಯ್ತಾ. ನೋಡಿ ಅಂತೆ ಯಾವ ತರ ಇದೆ ಅಂತ, ಫುಲ್ ರಿಯಲ್ ತರ ಉಂಟು ಆಯ್ತಾ.
So left hand side this is the Bengali chawl houses. ये आपके लेफ्ट हैंड साइड पूरा कोलकाता हाउसेस है। दबंग 3 मूवी में देख सकते हैं, you can see this location in Dabangg 3 movie house.
ಕೋಲ್ಕತ್ತಾ ಹೌಸ್ ಅಂತೆ ಲೆಫ್ಟ್ ಸೈಡ್ ಅಲ್ಲಿ full.
But all there only one house, सभी एक ही घर के अंदर रहते हैं।
ಎಂತ ಮನೆ ಅಂತೆ, ಯಾವ ತರದ್ದು ಗೊತ್ತಿಲ್ಲ. ನಾಲ್ಕು ಸೈಡ್ ಸಹ ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಆ ತರದ ಮನೆ ನೋಡಿ.
आपको दिखाते हैं दिल्ली में रहता है, एक मुंबई में रहता है। Yes, that's called flex houses.
ಫ್ಲಾಟ್ಸ್ ಹೌಸ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ದೊಡ್ಡದೊಂದು ಇದೆ ನೋಡಿ.
So right hand side देखेंगे everyone, look at right hand side, this is the lady सवाल अल्लाह।
ಇದು ಮುಂಬೈ ಚೋರ್ ಬಜಾರ್ ಅಂತೆ, ಚೋರ್ ಬಜಾರ್ನ ಸೆಟ್ ಅಂತೆ.
यहाँ पर Telugu movie you can see Son of Satyamurthy set में Damini Telugu Pushpa movie you can see this location left hand side.
ತುಂಬಾ ಡ್ಯಾನ್ಸ್ ಅದೆಲ್ಲ Indian oil ನೋಡಿ. ಇಲ್ಲಿ ಶೂಟಿಂಗ್ ನೋಡುವಾಗ ತುಂಬಾ ಜನ ಸೆಟ್ ಎಲ್ಲ ಹಾಕಿಂಡ್ರಲ್ಲ, ಕರೆಕ್ಟ್ ಆಗಿರುತ್ತೆ ಆಯ್ತಾ.
ये आपके राइट हैंड साइड देखेंगे सिंघम रिटर्न्स का गोवा पुलिस स्टेशन है, अड्डा माजी सटकली right hand side.
ಇದು full village village ಅಂತೆ, village.
Okay, so left hand side this yellow color house, this is the Chandramukhi movie dance master house left hand side.
ಇದು ಚೆನ್ನೈ ಎಕ್ಸ್ಪ್ರೆಸ್ ಇದೆ ಅಲ್ಲ, ಅದೆಲ್ಲ ಇಲ್ಲೇ Shooting ಆಗಿದೆ ಅಂತ ನೋಡಿ.
And Hindi movie Nayak Rani Mukherjee Mayava house.
ಮನೆ ನೋಡಿ ಅದೇ ತರ ಉಂಟಾಯ್ತಾ, ಕರೆಕ್ಟಾಗಿ ಯಾವುದೇ different ಇಲ್ಲ ನೋಡಿ.
ये आपको देखने बहुत ब्यूटीफुल लग रहा है, but this is only elevation, cable से बनाया गया है।
Wow, super.
Left hand side you can see बहुत सारे बैठेंगे, yes, लेफ्ट हैंड साइड देख सकते हैं।
ನೋಡಿ, Chandramukhi movie ಎಲ್ಲ ಇಲ್ಲೇ ಶೂಟಿಂಗ್ ಆಗಿದೆ ಅಂತೆ. ನೋಡುವ, ಕನ್ನಡ ಮೂವಿ ಯಾವ್ದಾದ್ರು ಹೇಳ್ತಾರಂತ ನೋಡುವ. KGF, Kantara ಥರದ ಮೂವಿ ಯಾವ್ದಾದ್ರು ಹೇಳ್ಬೋದಲ್ಲ ಇವರು. ನೋಡಿ ಯಾವ ಥರ ಉಂಟದು, ಕರೆಕ್ಟ್ ವಿಲೇಜ್ ಆಯ್ತಾ. ಶೂಟಿಂಗ್ ಮಾಡುವಾಗ ಫುಲ್ ಜನಗಳೆಲ್ಲ ಸೆಟ್ ಹಾಕಿ ಸೆಟ್ ಮಾಡ್ತಾರೆ. ಇದು ಎಂಟ್ರಿ ಆಗಿರ್ಬೋದು ಮೋಸ್ಟ್ಲಿ, ಎಂಟ್ರೆನ್ಸ್ ಥರ ನೋಡಿ, ಗೇಟ್ ಥರ. ಓ ಹೋ ಹೋ ಹೋ, ನಾನು ಡೈರೆಕ್ಟ್ ಅದಕ್ಕೆ ತೊಪ್ಪಿ ಹಾಕಿದ್ದೇನೆ ಆಯ್ತಾ.
सब लोग राइट हैंड साइड देखेंगे everyone, right hand side this is the corporate offices of Ramoji group of company, ETV Bharat, Eenadu.
ತುಂಬ ಮೂವಿ ಆಗ್ತಾ ಉಂಟು. Big boss winner Munawar ಇದೆ ಅಲ್ಲ, ಅವರ movie ಯಾವುದೋ ಒಂದು ಆಗ್ತಾ ಉಂಟಂತೆ ಇದರ ಒಳಗಡೆ. Guys, ಇವಾಗ ಸೆಂಟ್ರಲ್ ಜೈಲಿಗೆ ಬಂದಿದೆ ಆಯ್ತಾ. ನೋಡಿ ಅಂತೆ, ಇದು ಸೆಟ್ಟಲ್ಲಿರುವ ಸೆಂಟ್ರಲ್ ಜೈಲು. 2-3 ಅವರ್ಸ್ ನಮಗೆ ಇದಿದೆ. ಯವ್ವೋ, ಎಂತದ ಇದು ಸೌಂಡ್ ಅಲ್ಲ? ಏ ಸುಮ್ಮನೆ ಕೂತ್ಕಲ್ಲ ಬಡ್ಡಿ ಮಗನೇ. ನೋಡಿ, ಓ ತುಂಬಾ ಬೇಜಾರಲ್ಲಿದ್ದಾರೆ ನೋಡಿ ಅಂತೆ. ಶೀ, ಇದು ಹಾರರ್ ಹೌಸ್ ತರ ಇದೆ. ನಿಜವಾಗಿ ಈ ತರ ಉಂಟಾ ಸೆಂಟ್ರಲ್ ಜೈಲು? ನನಗೆ ಅಂತೂ ಗೊತ್ತಿಲ್ಲ. ಸೌಂಡ್ ಎಲ್ಲ ಮಾಡಿಕೊಂಡು ಬೊಬ್ಬೆ ಆಡ್ಕೊಂಡು
So सब लोग आगे देखेंगे front side, right hand side this is the mental hospital, Salman Khan Tere Naam movie, right hand side. And left hand side this is the Drishyam 2 movie police station, dead body hiding scene was shot here, left hand side Drishyam 2.
ತೆರಣ movie ಇಲ್ಲಿ ಇದಾಗಿದೆ ಅಂತೆ ನೋಡಿ. police van. ತುಂಬಾ ಮೂವಿ ಶೂಟಿಂಗ್ ಆಗಿದೆ. ಎಲ್ಲ ಹಿಂದಿ, ತೆಲುಗು ಅದೇ ಹೇಳ್ತಾ ಇದ್ದಾರೆ ಆಯ್ತಾ.
So आपके लेफ्ट हैंड साइड देखेंगे left hand side top में there is a railway station, that is your bus boarding point for the Bahubali set.
Kannada, Malayalam ಯಾವುದು ಹೇಳ್ತಾನೆ ಇಲ್ಲ ಅವರು. ಇದು ಎರಡನೇ ಬಸ್ ನಮಗೆ.
आपको यहाँ से बसेस लेके जाएगा बाहुबली के लिए रेलवे स्टेशन।
ಅಲ್ಲಿ ಅಲ್ಲಿ ಬಸ್ ಚೇಂಜ್ ಆಗ್ತಾ ಇರ್ತದೆ ಅಂತೆ. ಇನ್ನು ಬಾಹುಬಲಿ ಸೆಟ್ಟಿಗೆ ಹೋಗುದು ನೋಡುವ. ಬಾಹುಬಲಿ ಸೆಟ್ಟಲ್ಲಿ ನಾವು ಬಾಹುಬಲಿಯನ್ನೆಲ್ಲ ನೋಡುವ.
सो आगे देखेंगे front side this is the
Allu Arjun movie shooting ಆಗ್ತಾ ಉಂಟು.
बस नीचे नहीं कर सकते, बाकी सब कुछ कर सकते हैं।
ಅಲ್ಲಿ ಅಲ್ಲು ಅರ್ಜುನ್ ಅವರ ಕ್ಯಾರವನ್ ಇದೆ. ಅಲ್ಲಿ ನೋಡಿ, ಪುಷ್ಪ Pushpa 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 lorry.
चलिए okay everyone, so Ramoji film city our 10 big shooting floor, हमारे पास 10 बिग शूटिंग।
Okay ನೋಡಿ, ಅದು ಹಳೆ ಮೂವಿ ಮಹಾಭಾರತ ಆ ಥರದ ಹಿಸ್ಟೋರಿಕಲ್ ಮೂವಿ ಎಲ್ಲ ಉಂಟಲ್ಲ, ಆ ಥರ ಮೂವಿ ಸೆಟ್ ಆಗುವ ಜಾಗ. ಇವಾಗೆಲ್ಲ ಆ ಥರ ಆಗ್ತಾ ಇಲ್ಲ. ನೋಡಿ ಯಾವ ಥರ ಇದೆ ಅಂತ. ಇದು ರಾಜ ಕೂತ್ಕೊಳ್ಳುವ ಸ್ಥಳ ಆಯ್ತಾ. ನೋಡಿ, ಇದೊಂದು ಪ್ಯಾಲೇಸ್ ಥರ ನೋಡಿ ಆಯ್ತಾ, ಯಾವ ಥರ ಇದೆ ಅಂತ. ಅವತ್ತಿನ ಇದೆಲ್ಲ ಡಿಸೈನ್ ಎಲ್ಲ ಇದೆಲ್ಲ ಸೆಟ್ ಆಯ್ತಾ. ಡಬ್ಬಿ ಸೌಂಡ್ ಮಾಡ ನೋಡು, ಡಬ್ಬಿ ಒರಿಜಿನಲ್ ಅಲ್ಲ, ಒಂದು ಮರ ಪ್ಲೈವುಡ್ ಥರದ್ದು. ಆದರೂ ಕೂಡ ಸೆಟ್ ಅಂದ್ರೆ ಇದೇ ಥರ ಅಲ್ಲ. ನೋಡಿ ಯಾವ ಥರ ಇದೆ ಅಂತ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕುವಾಗ ತುಂಬ ಖುಷಿ ಆಗ್ತದೆ. ಅಲ್ಲಿ ರಾಜ ರಾಜ ಮಾರ್ತಾಂಡ ವರ್ಮ ಇದ್ದಾನೆ. ಅಲ್ಲಿ ಯಾರೋ ಒಂದು ದೊಡ್ಡ ರಾಜ ಕೂತ್ಕೊಂಡಿದ್ದಾನೆ. ಕಾಲಾಳು, ಸೈನಿಕ, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಎಲ್ಲರಿದ್ದಾರೆ ಕೂತ್ಕೊಂಡು ಆಯ್ತಾ. ನೋಡಿ ನೋಡಿ ನೋಡಿ, ಬಾಹುಬಲಿ ಇದ್ದಾರೆ ಇಲ್ಲಿ, ಬಾಹುಬಲಿ ಎಲ್ಲ ನೋಡಿ. ಅಲ್ಲಿ ರಾಜ ಮಾತಾಡ್ತಾ ಇದ್ದಾನೆ, ಏನಂತ ಗೊತ್ತಿಲ್ಲ, ಏನೋ ಒಂದು ಪೊಟ್ಟು ಮಾತಾಡ್ತಾ ಇದ್ದಾನೆ. ಮಹೇಂದ್ರ ಬಾಹುಬಲಿ ಅವರ ಸೆಟ್ಟಲ್ಲಿ ಇವಾಗ ಇದ್ದೇವೆ ಆಯ್ತಾ. ಇಲ್ಲಿ ನೋಡಿ, ಸ್ವಾಗತಂ ಸುಸ್ವಾಗತಂ ಅರಮನೆಗೆ, ಮಹಿಷ್ಮತಿ ಅರಮನೆಗೆ ನಮಗೆಲ್ಲರಿಗೂ ಕೂಡ ಸ್ವಾಗತ ಆಯ್ತಾ. ಇಲ್ಲಿ ಡಂಗುರ ಇದೆ, ಒಂದು ಪೆಟ್ಟು ಕೊಡುವ.
ಸೌಂಡ್ ಬರೋದಿಲ್ಲ ಆಯ್ತಾ. ನೋಡಿ ಅರಮನೆಯದ ಇದಿದೆ ಆಯ್ತಾ, ಅರಮನೆಯದು ಸ್ಟ್ರಕ್ಚರ್ ಇದೆ, ಈ ಯಾವ ಥರ ಮಾಡಿದೆ ಅಂತ. ಈ ಥರ ಇತ್ತು ಸೆಟ್ ನೋಡಿ. ಇಲ್ಲಿ ನೋಡಿ ಯಾವ ಥರ ಇದೆ ಅಂತ ನೋಡಿ ಸೆಟ್, ಫುಲ್ಲು ಸೆಟ್. ಮಹೇಶ್ಮತಿಯ ಸೆಟ್ ನೋಡಿ, ಅರಮನೆಯ ಸೆಟ್ ಯಾವ ಥರ ಇದೆ ಅಂತ. ಮಲ್ಟಿ ಅಲ್ವಾ, ಈ ಥರದ ಅರಮನೆ ಕಟ್ಟಬೇಕು ಕಟ್ಟೋದಾದರೆ. ಶಾಬಾ. ಮಹೇಶ್ಮತಿ ಬಾಹುಬಲಿಯ ಸೆಟ್ನ ಒಳಗಡೆ ಇದೆ ಆಯ್ತಾ. ಆನೆಗಳೆಲ್ಲ ಎಲ್ಲಿ ಇದೆ, ಸೊಂಡಿಲು ಮೇಲೆ ಮಾಡ್ಕೊಂಡಿದೆ ನೋಡಿ, ಕಾಲು ಕೆಳಗಡೆ ಮಾಡ್ಕೊಂಡಿದೆ. ಇದು ವೈಡ್ ಆಂಗಲ್ ನಾನು ತೆಗಿತಾ ಇದ್ದೇನೆ, ಯಾಕೆಂದ್ರೆ ನಿಮಗೆ ಸೆಟ್ ಫುಲ್ಲಾಗಿ ನೋಡ್ಬೇಕಲ್ಲ, ಅದಕ್ಕೋಸ್ಕರ ನಾನು ಈ ಥರ ತೆಗಿತಾ ಇದ್ದೇನೆ. ಎಲ್ಲದು ಅಡ್ಜಸ್ಟ್ ಮಾಡಿದ್ದೆ. ಸೆಟ್ ಅಂದರೆ ಉಂಟಲ್ಲ ಆ ಥರ ಉಂಟಾಯ್ತು ಸೆಟ್. ಯಪ್ಪ ಮೂವಿ ಅದೊಂದು ಬ್ಲಾಕ್ ಬಸ್ಟರ್ ಮೂವಿ ಆಯ್ತಾ. ಇದ್ರ ಒಳಗಡೆ ಬಂದು ನೋಡುವಾಗಲೇ ಉಂಟಲ್ಲ, ಪಿಕ್ಚರಲ್ಲಿ ಯಾವ ಥರ ಕಾಣುತ್ತೆ ಅದೇ ಥರ ಇದೆ ಆಯ್ತಾ. ಎಂಥದ್ದು ಮರ ಇದು, ಇದರ ಒಳಗಡೆ ರೆಸ್ಟೋರೆಂಟು, ಆಲದ ಮರ, ಅದು ಇದು ಎಂತೆಲ್ಲ ಉಂಟಾಯ್ತಾ. ರೀಲ್ಸ್ ಮಾಡೋರಿಗೆಲ್ಲ ಬಂದರೆ ಉಂಟಲ್ಲ ಒಳ್ಳೆ ಬೆಂಕಿ ಬೆಂಕಿ ಥರ ರೀಲ್ಸ್ ಮಾಡ್ಬೋದು. ಬಿಸಿಲು ಅಂದ್ರೆ ಉಂಟಲ್ಲ ನಿಲ್ಲಿಕ್ಕೆ ಆಗೋದಿಲ್ಲ, ಆ ಥರ ಬಿಸಿಲುಂಟು ನೋಡಿ. ಮಸಾಲೆ ನೋಡಿ, ಮಸಾಲೆ ಸೆಟ್ ನೋಡಿ. ಇದೆಲ್ಲ ಸೀನಲ್ಲಿ ಬರ್ತಾ ಇರ್ತದೆ ಆಯಿತಾ. ನೀವೆಲ್ಲ ಇನ್ನೊಮ್ಮೆ ಬೇಕಾದರೆ ನೋಡಿ, ಇದೆಲ್ಲ ಸೀನಲ್ಲಿದೆ, ಇದೆಲ್ಲ ಸೀನಲ್ಲಿದೆ. ಇಲ್ಲೂ ಬಾಹುಬಲಿಯ ತಾಯಿಯನ್ನು ಗುಂಡಿ ಹಾಕಿದ ಸ್ಥಳ ಎಲ್ಲ ನೋಡಿ. ಈ ಸದಸ್ ಕಾಂಪೌಂಡ್ ಅಲ್ಲ, ಇಲ್ಲಿ ಇಲ್ಲಿ ಎಲ್ಲೋ ಗುಂಡಿ ಇದೆ ಗೊತ್ತಾಯ್ತಾ. ಇಲ್ಲೆಲ್ಲೋ ಗುಂಡಿಗೆ ಹಾಕಿ ಮಣ್ಣೆಲ್ಲ ಹಾಕ್ತಾರಲ್ಲ ಬಾಹುಬಲಿ 2 ಅಲ್ಲಿ. ಇಲ್ಲಿ ಇಲ್ಲಿ ಅಲ್ಲಿ ನೋಡಿ ಆ ಸೀನ್ ಇಲ್ಲಿ ಆ ಬೆಂಕಿ ಬೆಂಕಿ ಗೊತ್ತಿಸು ಜೈಲಿಗೆ ನೋಡಿ, ಜೈಲು, ಬಾಹುಬಲಿಯ ತಾಯಿಯನ್ನು ಜೈಲಿಗೆ ಹಾಕಿದ್ದ ಜಾಗ ಇದು. ಕೆಳಗಡೆ ಕಟ್ಟೆ ಹಾಕಿದ್ದು ನೋಡಿ, ಇಲ್ಲಿ ಅನುಷ್ಕಾ ಶೆಟ್ಟಿಯನ್ನು ಕಟ್ಟೆ ಹಾಕಿದ ಜಾಗ ಇದು. ಇಲ್ಲಿ ಅನುಷ್ಕಾ ಶೆಟ್ಟಿ ಭಾರಿ ಫೀಲಲ್ಲಿ ನಿಂತ್ಕೊಂಡಿದ್ದಾರೆ. ಇದು ಅದರ ಒಳಗಡೆ. ಓಕೆ ನೋಡಿ ಯಾವ ಥರ ಇದೆ ಅಂತ. ಇಲ್ಲಿದೆ ಅನುಷ್ಕಾ ಬಾಹುಬಲಿಯ ತಾಯಿ. ಇಲ್ಲಿ ನೋಡಿ, ವಾವ್, ಇದೆಲ್ಲ ಸೆಟ್. ಓಕೆ ನೋಡಿ, ಇದು ಇಂಪಾಸಿಬಲ್ ಆಯ್ತಾ, ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೋದಿಲ್ಲ ಅಷ್ಟು. ರಥ ಕೂಡ ಇಲ್ಲೇ ಇದೆ, ರಥ, ಆಲದ ಮರ, ಐಸ್ ಕ್ರೀಮು, ಇದೆಲ್ಲ ಸೆಟ್ಟಲ್ಲಿ ಇರಲಿಲ್ಲ. ಮಸ್ತಿದೆ, ಮಸ್ತಿದೆ, ಎಂಜಾಯ್ ಇದೆ, ನೋಡ್ಲಿಕ್ಕೆಲ್ಲ ತುಂಬ ಖುಷಿ ಆಗ್ತಾದೆ. ರಥ ಇದೆ ಇಲ್ಲಿ, ಬಾಹುಬಲಿ. ಇಲ್ಲಿ ನೋಡಿ ಬುಲ್ಲು ನೋಡಿ, ಇಲ್ಲಿ ನೋಡಿ, ಗೊತ್ತಾಯ್ತಾ? ಫಸ್ಟ್ ಸೀನು ಇಲ್ಲಿ ನೋಡಿ, ಸೆಟ್ ನೋಡಿ, ಕೂತುಕೊಳ್ಳೋದು ಸಿಂಹಾಸನ. ಈ ಸಿಂಹಾಸನ ನೋಡಿ, ಇಲ್ಲೊಂದು ಫೋಟೋ ಎಲ್ಲ ತೆಗಿಬೇಕು ನಾವು. ಪಾರ್ಟ್ 2 ಅಲ್ಲಿ ಬರುವ ರಥ ನೋಡಿ ಅಂತೆ. ಈ ಪ್ರಭಾಸ್ ಎಲ್ದುಕೊಂಡು ಹೋಗ್ತಾರಲ್ಲ ಆ ರಥ ಇಲ್ಲಿ ನಿಲ್ಲಿಸಿದ್ದಾರೆ ಅಂತೆ ನೋಡಿ. ರಥ ಇಲ್ಲಿ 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 ಪ್ರಭಾಸ್ ಜೂನಿಯರ್ ಬಾಹುಬಲಿ ಇಲ್ಲಿದ್ದಾರೆ, ಜೂನಿಯರ್ ಬಾಹುಬಲಿ ಎಳಿತಾ ಇದ್ದಾರೆ. ನೋಡುವ ಬರ್ತದೆ ಅಂತ. ಯೋ ಭಯಂಕರ ಜೋರಾಗಿ ಎಳಿತಾ ಇದ್ದಾರೆ. ಡೈರೆಕ್ಟರ್, ಕ್ಯಾಮರಾಮನ್ ಎಲ್ಲ ಇದ್ದಾರೆ ಇಲ್ಲಿ. ಇದ್ರ ಒಳಗಡೆ ಯಾರೊಂದು ಹೋಗಿದ್ದಾರೆ ನೋಡುವ. ಇದೆಲ್ಲ ಸೆಟ್ ಆಯ್ತಾ ನೋಡಿ, ಯಾವ ಥರ ಇದೆ ಸೆಟ್ ನೋಡಿ. ಶಿವಲಿಂಗ ಇಲ್ಲಿದೆ.
ಆನೆ ಇಲ್ಲಿದೆ ನೋಡಿ. ಇದೆಲ್ಲ ಸೆಟ್. ಓಕೆ, ಇದೆಲ್ಲ ಸೆಟ್ ಅಲ್ಲ, ಇದೆಲ್ಲ ಫುಲ್ ಸೆಟ್. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೋಡಿ ಯಾವ ಥರ ಇದೆ ಬಾಲೆಲ್ಲ ನೋಡಿ. ಶಿ ಭಯಂಕರ. ಒಂದು ಬಾಹುಬಲಿ ಮೂವಿ ನೋಡಿದ ಥರ ಆಯ್ತಾಯ್ತಾ. 4-5 ಸಲ ನೋಡಿದವ್ರಿಗೆ ಎಲ್ಲ ಕಂಠಪಾಠ ಇರ್ಬೋದು. ನಾನೆಲ್ಲ ಒಂದೇ ಸಲ ನೋಡಿದ್ದು, ಅಷ್ಟೊಂದು ನನಗೆ ನೆನಪು ಶಕ್ತಿ ಇಲ್ಲ, ಯಾಕೆ ತುಂಬ ವರ್ಷ ಆಯ್ತಲ್ಲ ನೋಡಿ. ಗಾಯ್ಸ್, ಬಾಹುಬಲಿಯ ಮಕ್ಕಳೆಲ್ಲ ಬಲ್ಲು ಎಳಿತಾ ಇದ್ದಾರೆ, ರಥ ಎಳಿತಾ ಇದ್ದಾರೆ. ಬಾಹುಬಲಿಯ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ ಆಯ್ತಾ. ನೋಡ ಎಷ್ಟು ದೂರ ಎಳಿತಾರೆ ಅಂತ. ಬಾಹುಬಲಿ ಇಲ್ಲಿ ನೋಡಿ ಆಯ್ತಾ. ಇವರ ಹೆಸರು ಎಂತ ಕ್ಯಾರೆಕ್ಟರ್ ಹೆಸರು ನನಗೆ ಗೊತ್ತಿಲ್ಲ. ರಾಣಾ ದಗೋದುಪತಿ ಏನೋ ಇದೆ ಅಲ್ಲ ಅವರು. ಅವರ ತಲೆ ಇದೆ, ಕಾಲಿದೆ, ವಾಲಿದೆ. ಅವರ ಶಿಲುಬೆಯನ್ನು ಮೇಲೆ ಹೇಳ್ತಾರಲ್ಲ, ಆ ಸೀನ್ ಇಲ್ಲಿ ಶೂಟಿಂಗ್ ಅದೇ ಆಯ್ತಾ. ಅದೇ ದರ್ಬಾರನ್ನು ಇವಾಗ ಬಿರಿಯಾನಿ ಮಾಡಿದ್ದಾರೆ. ಬಿರಿಯಾನಿ ಹೋಟೆಲ್ ರೆಸ್ಟೋರೆಂಟ್ ಆಗಿದೆ ನೋಡಿ. ಮಸ್ತ್ ಸ್ಟೂಡೆಂಟ್ ಜನ ಎಲ್ಲ ಬಂದು ಇಲ್ಲಿ ಫೋಟೋ ಶೂಟು ವಿಡಿಯೋ ಶಾಟ್ ಎಲ್ಲ ಮಾಡ್ತಾ ಇದ್ದಾರೆ. ಯುದ್ಧ ನಡೆಯುವಾಗ ಅವರ ಆಯುಧ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಆಯುಧ ಇದೆ ನೋಡಿ, ಅಲ್ಲಿ ನೋಡಿ ಆಯುಧ ನೋಡಿ ಇಲ್ಲಿದೆ, ಗೊತ್ತಾಯ್ತಾ? ಅಲ್ಲಿ ಹತ್ತಿರವಾಗಿ ನಾನು ತೋರಿಸ್ತೇನೆ ಆಯ್ತಾ. ನೋಡಿ, ನಾನಿವಾಗ ಯುರೋಪ್ ಸ್ಟ್ರೀಟಲ್ಲಿ ಇದ್ದೇನೆ ಆಯ್ತಾ. ಇದು ಫುಲ್ ಯುರೋಪ್ ಸ್ಟ್ರೀಟ್, ಎಲ್ಲ ಗೈಡೆನ್ಸ್ ಅಲ್ಲಿದೆ. ಓಕೆ, ಒಂದು ಮಿನಿ ಯುರೋಪಿಗೆ ಬಂದ ಥರ ಆಗಿದೆ. ತುಂಬ ಜನ ಡ್ಯಾನ್ಸ್ ಅದು ಇದು ಎಲ್ಲ ಉಂಟಲ್ಲ, ಆ್ಯಕ್ಷನ್ ಮೂವಿ ಏನಾದರೂ ಒಂದು ಇದೆ ಅಲ್ಲ, ಅದೆಲ್ಲ ಇಲ್ಲೇ ಶೂಟಿಂಗ್ ಮಾಡೋದು ನೋಡಿದೆ. ಅದೇ ಥರ ಮನೆ ಸ್ಟ್ರಕ್ಚರ್ ಇದೆಲ್ಲ full white and mix pink ಥರ ಆಗಿ ಉಂಟಲ್ಲ ಅಂತ ನೋಡ್ಲಿಕ್ಕೆ ಅಂತೂ ತುಂಬ ಚೆನ್ನಾಗಿದ್ದು. ರೋಬೋಟ್ ಮೂವಿ, ರೋಬೋಟ್ ಅಲ್ಲ ಅದು ರಜನಿಕಾಂತನೊಂದು ಮೂವಿ ಉಂಟಲ್ಲ, ಅದೆಲ್ಲ ಇಲ್ಲೇ ಶೂಟಿಂಗ್ ಆಗಿದೆ ಅಂತೆ ನೋಡಿ. ಅಲ್ಲಿ ರಜನಿಕಾಂತನ ಪಿಕ್ಚರ್ ಇಟ್ಟಿದ್ದಾರೆ. ಇದು ಲೈವ್ ಪರ್ಫಾರ್ಮೆನ್ಸ್, ಏನೋ ಲೈವ್ ಪರ್ಫಾರ್ಮೆನ್ಸ್ ಇದೆ, ಅದನ್ನು ನೋಡಿ ನೋಡುವ ಯಾವುದೆಲ್ಲ ಆಗಿದೆ ಏನೆಲ್ಲ ಆಗಿದೆ ಅಂತ ಸಹ ಗೊತ್ತಿಲ್ಲ. ಬನ್ನಿ ನೋಡುವ. ಇದು ಅದರ ಒಳಗಡೆ ಆಯ್ತಾ, ಮೂವಿ ಯಾವ ಥರ ಮೇಕ್ ಆಗೋದು, ಮೂವಿ ಯಾವ ಥರ ಇದಾಗೋದು ಅಂತ ಎಲ್ಲ ತೋರಿಸ್ತದೆ ನೋಡಿ. KGF, Salaar, ಆ ಥರ ತುಂಬ ಹಾಲಿವುಡ್ ಮೂವಿ, ಬಾಲಿವುಡ್ ಮೂವಿ ಎಲ್ಲ ಆಗಿದೆ. ಅಲ್ಲಿ ಪ್ರಶಾಂತ್ ನೀಲ್ ಇದ್ದಾರೆ, ಅಲ್ಲು ಅರ್ಜುನ್ ಇದ್ದಾರೆ. ಅಲ್ಲು ಅರ್ಜುನ್ ಆಲ್ರೆಡಿ ಸೆಟ್ಟಲ್ಲಿ ಇದ್ದಾರೆ ಆಯ್ತಾ. 0666 ರೇಂಜ್ ರೋವರ್ ಅಲ್ಲಿ ನಿಂತಿತ್ತು. ಓಕೆ, ಮೀಟ್ ಆಗ್ಲಿಕ್ಕೆ ಆಗಲಿಲ್ಲ. ಇವತ್ತು ಇಲ್ಲಿ ಹೋಮ್ ಸ್ಟೇ ಮಾಡ್ತೀವಿ ನೋಡುವ. ರಾತ್ರಿ ಲಕ್ಕಿದ್ರೆ ರಾತ್ರಿ ಅಲ್ಲು ಅರ್ಜುನನ್ನು ನಮಗೆ ಮೀಟ್ ಮಾಡ್ಬೋದು. ನೋಡಿ ಆಯ್ತಾ, ಅವತಾರ್ ಮೂವಿ ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಲ್ಲಿ ಅದೇ ಥರ ಮಾಡ್ತಾರೆ ನೋಡಿ. ಕಾಣ್ತದೆ ನಿಮಗೆ ನೋಡಿ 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 ನೋಡಿ. ಇಲ್ಲಿ ಇವನು ಏನೆಲ್ಲ ಮಾಡ್ತಾನೆ ಅದೇ ಥರ ಡಿಸ್ಪ್ಲೇಲಿ ಕಾಣ್ತದೆ ನೋಡಿ. ಶರ್ಟ್ ನೋಡಿ, 16 ಕ್ಯಾಮರಾ ಇದೆ ಅಂತ ಟೋಟಲ್ ಇವನೊಬ್ಬನಿಗೆ ಬೇಕಾಗಿ. ನೋಡಿ ಇವನು ಏನು ಮಾಡ್ತಾನೆ ಅದೆಲ್ಲ ಮಾಡ್ತಾ ಇದೆ ಅಲ್ಲಿ. ಇವನೇ ಆಯ್ತಾ ಹಾಲಿವುಡ್ ಅವತಾರ. ಪುಷ್ಪ ನೈ ದೇಗಾರೆ ಜೋಯ್ಯ ಪುಷ್ಪ ಪುಷ್ಪ ಗಾಯ್ಸ್, ಇದು ಜಪಾನೀಸ್ ಗಾರ್ಡನ್ ಅಂತ ನಾನು ತುಂಬ ತೋರಿಸ್ಲಿಲ್ಲ ಆಯ್ತಾ, ನನಗೆ ಬೆಳೆದೋಯ್ತು. ಅಲ್ಲಲ್ಲಿ ಸ್ಟಾಪ್ ಅದು ಇದು ಅಂತೆಲ್ಲ ರೀಲ್ಸ್ ಮಾಡ್ಲಿಕ್ಕೆ ಬಂದವರು ಉಂಟಲ್ಲ, ಬೇಕಾದಷ್ಟು ರೀಲ್ಸ್ ಮಾಡ್ಬೋದು. ತುಂಬ ಊರಿಗೆಲ್ಲ ಹೋಗಿ ಬಂದೆ ಆಯ್ತಾ. ನನಗೆ ಬಿಸಿಲು ಅಂದರೆ ಆ ಥರದ ಬಿಸಿಲು ನೋಡಿ. ಇದೊಂದು ಪಾಯಿಂಟು. ನಾವು ಒಮ್ಮೆ ರೂಮಿಗೆ ತಲುಪಿದ್ರೆ ಆಯ್ತು ಅಂತ ಆಗ್ತಾ ಇತ್ತು, ಗೊತ್ತಾಯ್ತಾ? ಅಷ್ಟು ಇಳಿಬೇಕು, ನಡಿಬೇಕು, ಹತ್ತಬೇಕು, ನೋಡಿ ನೋಡಿ ಬೆಳೆದು ಹೋಗಿದೆ, ಗೊತ್ತಾಯ್ತಾ? ಇವಾಗ ಇಲ್ಲಿ ಶೂಟಿಂಗಲ್ಲಿ ತುಂಬ ಹೀರೋಗಳಿದ್ದಾರೆ ಆಯ್ತಾ ನೋಡು. ಆದರೆ ಯಾರಾದ್ರೂ ಒಂದು ಸಿಕ್ಕಿದ್ರೆ ಒಂದು ಮಾತಾಡಿಸುವ. ಪ್ರಭಾಸ್ನ ಶೂಟಿಂಗ್ ನಡೀತಾ ಇದೆ ಅಂತೆ, ಅಲ್ಲು ಅರ್ಜುನ್ ನಡೀತಾ ಇದೆ, ಮತ್ತು ಬಾಲ ಏನಿದೆ, ಮತ್ತು ಮಹೇಶ್ ಬಾಬು, ಮತ್ತು ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅವ್ರದ್ದು ಸೆಟ್ಟಿಂಗ್ ಎಲ್ಲ ಸೆಟ್ ಆಗ್ತಾ ಉಂಟಂತೆ ನೆಕ್ಸ್ಟ್ ಮೂವಿಗೆ. ಅವ್ರು ಬಂದಿಲ್ಲ, ಸೆಟ್ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರು ಆಯ್ತಾ. ಇದು KGF part 2 ಅಲ್ಲಿ ಗರುಡ ಎಂಟ್ರಿ ಆದ ಸ್ಥಳ ಆಯ್ತಾ ಇದು. ಓಕೆ ನೋಡಿ, ನಿಮಗೆಲ್ಲ ಖುಷಿಯಾಗಿರ್ಬೋದು ಎನಿಸ್ಕೊಡ್ತೇನೆ. ಇವಾಗ ನೆಕ್ಸ್ಟ್ ಬಸ್ಸಿಗೆ ಹೋಗ್ತಾ ಇದ್ದೇನೆ ಆಯ್ತಾ. ತುಂಬ ಎಲ್ಲವನ್ನು ತೋರಿಸಿಗಾದರೆ ಸ್ವಲ್ಪ ಸ್ವಲ್ಪ ನೀವೆಲ್ಲ ಬಂದು ನೋಡಿ, ಖರ್ಚು ಮಾಡಿ ಆಯಿತಾ. ಅವರೆಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ನಾನಂತೂ ಫ್ರಂಟಿಗೆ ಬಂದೆ, ನನಗೆ ಬೆಳೆದು ಹೋಗಿದೆ ನೋಡಿ. ಇದೆಲ್ಲ ಶೂಟಿಂಗ್ ಏನಿದೆಲ್ಲ ಸೂಪರ್ ಆಯಿತಾ. ಜಪಾನೀಸ್ ಕಫೆ ಗಾಯ್ಸ್, ಇದು ಫೈನಲ್ ಆಯ್ತಾ, ವರ್ಲ್ಡ್ ಬೆಸ್ಟ್ ಸ್ಟಂಟ್ ಶೋ ಅಂತೆ. ಒಂದು ಹುಡುಗಿ ಬಂದ್ಲು, ಓ ಅಲ್ಲೊಬ್ಬ ಇದ್ದಾನೆ ಆಯ್ತಾ, ಮೇಲೊಬ್ಬ ಇದ್ದಾನೆ ನೋಡು ಏನೆಲ್ಲ ಮಾಡ್ತಾರೆ ಅಂತ. ಓ ಜಲ್ಸ ಬಂದಿದ್ದಲ್ಲ, ಜಲ್ಸ ಜಲ್ಸ. ಹಾಂ, ಏ ಲವ್ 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 ಡ್ರಾಮಾ ಆಯ್ತಾ.
Show show stunt show.
ಮಸ್ತ್ ಸ್ಟಂಟ್ ಶೋ ಅಂತೇಳಿ ಲವ್ ಮಾಡ್ತಾ ಇದ್ದಾರೆ ಇವರು. ಇಲ್ಲಿಂದ ಬಂದ ಹುಡುಗ. ಏಯ್ ಓಕೆ, ನಾನು ಕಂಟಿನ್ಯೂ ಮಾಡ್ತೇನೆ, ನೀವು ಇದನ್ನೆಲ್ಲ ಲೈವ್ ಆಗಿ ನೋಡ್ಬೇಕು, ವಿಡಿಯೋದೆಲ್ಲ ನೋಡೋದಲ್ಲ. ಓಕೆ, ನಾನು ನೋಡಿ ಇಂಟ್ರೆಸ್ಟ್ ಇರೋ ಪಾರ್ಟ್ ನಿಮಗೆ ನಾನು ತೋರಿಸ್ತೇನೆ ಆಯ್ತಾ. ಶಾರುಖ್ ಖಾನ್, ಶಾರುಖ್ ಖಾನ್.
Thank you for joining us today at Fort Frontier.